ಯಾರ ಹೆತ್ತ ಮಗ ಎಲ್ಲೋದ್ರೂ ಏನಾದ್ರು ಮಾಡ್ತಾನೆ ಇರ್ತೀಯಲ್ಲೋ, ಹೆಂಗೋಲಕ್ಕದೆ ಗುರು. ಈ ರೋಡ್ದು ದೆಸೆನೇ ಸರಿ ಇಲ್ಲ ಗುರು. ಆ್ಯಕ್ಚುಲಿ ಬಂದು ಬಂದಾಗೆಲ್ಲ ಏನಾದ್ರು ಒಂದು ಆಕ್ಸಿಡೆಂಟ್ ಆಗ್ತಾ ಇರ್ತದಪ್ಪ. ಹಾಂ, ಈ ಪೊಲೀಸರು ಯಾರನ್ನೂ ಬ್ಯಾನ್ ಮಾಡಲ್ಲ. ಹಾಕಿರೋ ರೀಲ್ಗೇನೆ ನಮ್ಮ ಜನ ಸಪೋರ್ಟ್ ಮಾಡ್ತಾ ಇಲ್ಲ, ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂತವ್ರೆ. ಆಯಿತು, ನಾನು ಹಂಗೆ ಇರ್ತೀನಿ. ನಾನು ಯಾಕೆ ರೀಲ್ ಬಿಟ್ಕೊಂಡು ನಾನು ಒಬ್ಬನೇ ಓಡಿಸ್ಕೊಳ್ಳಿ ಓಡಿಸ್ಕೊಳ್ಳಿ ಎಲ್ಲ. ಅಯ್ಯೋ ಪುನೀತ್ ಹಾಕಿದ್ದ, ಅವನು ಸಪೋರ್ಟ್ ಮಾಡಲಿಲ್ಲ ಅಯ್ಯೋ ಅಂತ. ನಾ ಎಲ್ಲ ಡೌಗಳೇ, ಎಲ್ಲ ಮಸಾಲೆ ಇದ್ದರೆ ಮಾತ್ರ ಬೈ. ರೈಟಲ್ಲಿ ಜಾಗ ಇದೆ. ಓ ಇಲ್ಲ ಅಣ್ಣ ಏನೋ ಭಾರಿ ಹೊಡೆದಾಡ್ತವ್ರಪ್ಪ. ಇಲ್ಲ ಇಲ್ಲ, accident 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 accident. ಅಲ್ಲ, ಅಲ್ಲಿ ಲೆಫ್ಟಲ್ಲಿ ನಿಂತ್ಕೊಂಡೊಬ್ಬ ಮಾಡ್ಬೋದು ತಾನೆ, ಆಕ್ಸಿಡೆಂಟ್ ಆಗಿದೆ ಬರ್ರಪ್ಪ ಅಂತ. ಅಲ್ಲ, ದೇಶ ಉದ್ಧಾರ ಆಗ್ಬಿಡ್ತದಲ್ಲ. ಅಲ್ಲ, ರಂಗಣ್ಣನ್ ಥರ ಅನ್ಬೇಕು. ಇವೆಲ್ಲ ಪುಂಗಿ ಗಿರಾಕಿಗಳು ನಾವು ಎಷ್ಟು ನೋಡ್ಬಿಟ್ಟಿದೀವಿ ನಾವು. ಸೊ ಸ್ನೇಹಿತರೆ, welcome to my new vlog. So ಇವಾಗ ಎಲ್ಲಿದ್ದೀವಿ ಅಂದರೆ ಹತ್ತತ್ರ KRISHNAGIRI ಹತ್ರ ಇದ್ದೀವಿ. ಸೊ ಟ್ರಯಲ್ಸಿಗೆ ಬಂದಿದ್ವಿ. ನಿಮಗೆ ಗೊತ್ತು ಏಂತಕ್ಕೆ ವೀಕೆಂಡ್ ಒನ್ ಡೇ ರೈಡಿಗೆ ಬರ್ತೀವಿ ಅಂದರೆ ಟ್ರಯಲ್ಸ್ಗೆ. ಸೊ ಸಂತೋಷು, ನಾನು, ಹುಲಿ, ಹನಿ, ಸ್ಯಾವೇಜು, ಮೇಲೆ ಗೌಡ ಗೌಡ. ಸೊ ಸ್ಮೋಕ್ ಮಾಡಿಬಿಡಿ, ಸ್ಮೋಕಿಂಗ್ is injurious. ಯಾರು ಏನು ಸಾಚ ಇಲ್ಲ ಗುರು, ಎಲ್ಲ ಮಾಡೋರೆ, ಸುಮ್ಮನೆ ನಾಟಕ ಅಷ್ಟೇ. ಅದು ಮಾಡಬೇಡಿ, ಇದು ಮಾಡಬೇಡಿ, ಅದಾಡಬೇಡಿ, ಇದಾಡಬೇಡಿ ಅಂತ ಎಲ್ಲರೂ ಒಳಗಿರ್ತಾರೆ. ಬಟ್ ಹುಷಾರು, ನಿಮ್ಮ ಬುದ್ಧಿ ನಿಮ್ಮ ಕೈಲಿರಲಿ ಅಷ್ಟೇ. ಸೊ ಬನ್ನಿ, ನಾಷ್ಟ ಮುಗಿಸ್ಕೊಂಡು ಇವಾಗ ಟ್ರಯಲ್ಸಲ್ಲಿ ಸಿಗೋಣ. ಸೊ ಸಕ್ಕತ್ತಾಗಿದೆ ಟ್ರಯಲ್ಸ್ ಇವತ್ತು. ಟ್ರಯಲ್ಸ್ ಹತ್ರ ಬಂದಿದ್ದೀವಿ. ಏನ್ರ ಇಲ್ಲ ಕಣ್ರ, ನಮಗೆ ಒಂದು 10,000 ಕೊಡ್ರಲ್ಲ. ಇಲ್ಲ ನಿಲ್ಲಿಸಿ ನಿಲ್ಲಿಸಿ ಅಂತವ್ರು. ಸೊ ಬಾಯ್ಸ್ ಎಲ್ಲ ಓಹೋ, ಫ್ರಂಟ್ ಟೈರ್ ಹೆಂಗೆ ಸ್ಲಿಪ್ ಆಗ್ತೈತಂದರೆ ಮುಂಗುಸಿ. ಓಹ್, ಹನಿ ಏನು ನುಗ್ಕೊಂಡು ಹೋಗ್ತಾವನೆ. ಓ ಓ ಓಕೆ ಓಕೆ, ಹಾಂ ಹಾಂ, correct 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 correct. So ಸ್ನೇಹಿತರೆ, ಹೋಗ್ತಾ ಇದೀವಿ ಇವಾಗ ಸೆಕೆಂಡ್ ಟೈಮು ಸಂತೋಷ್ ಜೊತೆ. ಸ್ಲೋ ಮಾಡ್ಕೊಳ್ರಿ, ನಮ್ಗೆ ಮುಂದೆ ಹೋಗ್ಬಿಡ್ತೀನಿ. ಅಯ್ಯಪ್ಪ ಸ್ನೇಹಿತರೆ, ಮಸ್ತು ಕಣ್ರಿ.
ಬಂದೆ ಬಂದೆ ಬಂದೆ, ನಿಮಿಷ. ಸ್ಲೋ ಮಾಡಿರಿ, ಸ್ಲೋ ಮಾಡಿರಿ, ಸ್ಲೋ ಮಾಡಿರಿ, ಸ್ಲೋ ಮಾಡಿರಿ. ಇರು ಗುರು, ವಿಡಿಯೋ ಮಾಡ್ತೀನಿ. ಸ್ಲೋ ಮಾಡ್ಕೊಳ್ರಿ, ಸ್ಲೋ ಮಾಡ್ಕೊಳ್ರಿ. ಅವ್ನು ಹೋಗ್ಲಿ, ಅವ್ನು ಆತ್ರ ಆತ್ರ ಆಂಜನೇಯ ಅವನು. ಅಲ್ಲೇ ಹೋಗೋಣ. ಇಲ್ಲ, ಇರಿ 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 ಬೈ, ಇರಿ. ನಾ ಅವ್ರು ಬಂದಾಗ ಆರ ನೋಡಿರಿ, ಅವ್ರು ಮುಂದಕ್ಕೆ ಕಳಿಸಿ. ಬನ್ನಿ ಬನ್ನಿ, ಸ್ಪೀಡಾಗಿ ಬನ್ನಿ, ಸ್ಪೀಡಾಗಿ ಬನ್ನಿ. Super by, super. So ಸ್ನೇಹಿತರೆ, ವಿಡಿಯೋ ಮಾಡ್ಕೊತಾ ಇದ್ದೆ. ಬಾ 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 ಧೂಳು ಹೊಡ್ಕೊಂಡು ಹೋಗ್ತಾವ್ರೆ ಬಾಯ್ಸು. ಬಟ್ ಟ್ರಯಲ್ಲು ಇದೊಂಥರ ಅನ್ಎಕ್ಸ್ಪ್ಲೋರ್ಡು ನಾವು ಯಾವಾಗಲೂ ಮಾಡೋದು ನಾವೆಲ್ಲ. ಇದು ಸಂತೋಷ್ ಹುಡ್ಕಿರೋ ಟ್ರಯಲ್ಸ್ ಇದೆಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಇದು ಸೈಕಿರುತ್ತೆ. ನೋಡಿ ಅಲ್ಲಿ, ನೋಡಿ ಅಲ್ಲಿದೆ, ಅಲ್ಲಿಗೆ ಹೋಗ್ತೀವಿ ಈಗ. ಸಖತ್ತಾಗಿದೆ, ತಣ್ಣಗಿರುತ್ತೆ ಈಗ ಅಲ್ಲಿ ಹೋದರೆ. ನೀವು ವಾಪಸ್ ಬರೋಕ್ಕೆ ಟ್ರೈ ಮಾಡ್ತಾ ಇದ್ದ. ಓ ಸರಿ ಬಿಡು, ಗಾಲಗಂಟೆ ಗಂಟೆ ತೋರಿಸ್. ಇಲ್ಲ ಇಲ್ಲ ಗುರು, ಕೆಲವ್ರು ಹಾಕಿದ್ದಾರೆ. ಹಾಂ, என்னடா இது ಶೋ ಕಾಟಿಟ್ರಕ್ಕೆ ಓಡೆ ಹೊಟ್ಟೋದ. ಹೆಂಗೆ ಗುರು ಹಂಗ? ಬಂದೆ ಬಂದೆ, ಹಾಂ ಹೋಗುತ್ತೆ, ಬನ್ನಿ. ಬಂದೆ ಬಂದೆ ಈಗ. ಹೋಯ್, ಏನದು ಹಂಗೆ ಮಾಡಿದೆ ನೀನು? ಹೋಗುತ್ತೆ, ಹುಷಾರಾಗಿ ಬರ್ಬೇಕಷ್ಟೆ. ಬಂದೆ ರೀ ಭಯ್ಯ, ನಾನು ಬರ್ತೀನಿ, ಬಂದೆ. ಅಮ್ಮ ಅಮ್ಮ, ಬಂದೆ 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 ಹೋಗೇಂದ್ರಣ್ಣ ಬಂದೆ. ಏ ಯಾವಾದ್ರ ಆವಾದ ಆವಾದ
ಬಿಟ್ಕೊಂಡು ಓಡಾಡ್ಕೊಂಡಿದ್ದಾರೆ.
ಬನ್ನಿ ಸ್ಯಾವೇಜ್. Right right right.
ಬನ್ನಿ ಬನ್ನಿ, ಆರಾಮಾಗಿ ಇಳಿಸಿ, ಆರಾಮಾಗಿ. Super super. ಇಲ್ಲ ಇಲ್ಲ, ಬೀಳಲ್ಲ ಬೀಳಲ್ಲ. ಕೊಡಿ ಕೊಡಿ, ಒಂದು ತಾಟಲ್ ಕೊಟ್ಬಿಡಿ ಫುಲ್ಲು. ಟಾಟಾ. ಪರವಾಗಿಲ್ಲ ಪರವಾಗಿಲ್ಲ, ಏನಾಗಲ್ಲ ಏನಾಗಲ್ಲ, ಅಷ್ಟೇ ಸಿಂಪಲ್. ಸೆಕೆಂಡ್ ಗೇರಲ್ಲಿದ್ದೀರಾ? ಹೌದಾ? ಹೋಗಿ ಬರೋಣ ಹೋಗಿ ಬರೋಣ. ಹುಷಾರ್ ಬಾ ಇಲ್ಲಿ. ಬಾ ಬಾ ಬಾ. ಹಾಂ ಹಾಂ, ಒಂದು ಸ್ವಲ್ಪ ಮಳೆ ಬಿದ್ದಿದೆ ಅನ್ಸುತ್ತೆ ಗುರು. ಹಾಂ ಹಾಂ ಭಯ, ಇಲ್ಲಿ ಫುಲ್ ಲೂಸ್ ಮಾಡಿದ್ದೆ, ಒಂಚೂರು ಹುಷಾರು. ಏನಿಲ್ಲ, ಆರಾಮಾಗಿ ಹೊಡಿಬೋದು, ಹೊಡೀರಿ, ಏನು ಅಂತ ಕಷ್ಟದೇನಿಲ್ಲ. ಓ ಓ ಓ ಓ, ಏನು ನೀರೆಲ್ಲ ಬಿದ್ದು ಫುಲ್ ಹೊಳೆ ಇದೊಳೆ ಅಚ್ಚಲು ಬೆಟ್ಟ ಆದಂಗೆ ಆಗ್ಬಿಟ್ಟೈತಲ್ಲ ಗುರು. ಓಹೋ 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 ಹೋ. ಹಾಂ, ಅಣ್ಣನ ಕರ್ಕೊಬೇಕಿರು. ಬಂದೆ ಬಂದೆ ರೀ, ಬಂದೆ ಬಂದೆ ಬಂದೆ. ಅಷ್ಟೇ. ಚೆನ್ನಾಗಿದೆಯಾ ಸಂತು? ಅಷ್ಟೇ ಅಷ್ಟೇ. ಮನೋಜ್ ಲಾಕಾ? ಲೇ ಲೇ ಗೌಡ ಗೌಡ, ಏನ ನಿಂದು? ಎಲ್ಲೋದ್ರು ಏನಾರು ಮಾಡ್ತಾನೆ ಇರ್ತೀಯಲ್ಲೋ, ಹೆಂಗೋ ಲಾಕದೆ ಲೋ, ಹೆಂಗೋ ಲಾಕದೆ ಅಲ್ಲಿಗೆ ಲೋ. ಊರ್ದೇ ಒಂದು ದಾರಿ ಅಂದರೆ ನಿಂದೇ ಒಂದು ದಾರಿ ಕಣಲ್ಲೋ. ಹೇರು ಮಾಡು ಮಾಡು, ಎಕ್ಸ್ಲೇಟ್ರ್ ಕೊಡ ಕೊಡ,
ಇಲ್ಲ ಗುರು, ಇದು ಎತ್ಕೊ ನೀನು, ಇದು ಎತ್ಕೊ.
ಹಿಂದೆ ಬಾ. ಪ್ರೆಸ್ ಮಾಡು ಮಂಪ, ಪ್ರೆಸ್ ಮಾಡು. ಅಮ್ಮ ಯವ್ವ,
ಇರಿ ಇರಿ.
ಆಗಲ್ಲ ಆಗಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಕಾಲ್ ಕಂಡ್ರು ಅಮ್ಮ. ಓಹೋ, ಹಾಂ ಹಾಂ, ಹುಷಾರು.
ಏನಾಗಲ್ಲ ಏನಾಗಲ್ಲ, ಆರಾಮ್ಸೆ ರಿಲ್ಯಾಕ್ಸ್, ಅರ್ಜೆಂಟ್ ಏನೂ ಇಲ್ಲ, ನಾವಿದ್ದೀವಿ ಬೈ, ಏನಾಗಲ್ಲ.
ಹಿಂದೆ ಹೋಗಲ್ಲ, ಫ್ರೀ ಆಗಿದ್ ಮಾಡಿ.
ಫ್ರೀಯಾಗಿ ಮಾಡು, ಕೊಡಕ್ಕೆ ಶೆಟ್ರು. ಹಾಂ ಹೋ ಹೋ KTMದು ಇದೊಂದು ಸಮಸ್ಯೆ ಗುರು, ತುಂಬ ರೋಲ್ ಹೊಡೆಯುತ್ತೆ, ಅಸಹ್ಯ ಗಾಡಿ. ಅದೇನೇ ಇದ್ರು ರೋಡ್ಗಷ್ಟೇ. ಈಗ ಬರ್ತಾ ಇದೆ ಕರ್ನಾಟಕದ ಕಿಮರ್ಬೇಟ್.
ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ಇದ್ರಲ್ಲೇ ಬನ್ನಿ, ಮಧ್ಯದಲ್ಲಿ ಹೋಗ್ಬೇಕು ಹಿಂಗೆ.
ಬೈ, ನನ್ನೇ ಗುರಿ ಮಾಡ್ಕೊಂಬನ್ನಿ. ಏನು ಭಯ್ಯ? ಹೇ ಬನ್ನಿ, ಬರಲ್ಲ ಅಲ್ಲಿಗೆ ಬಂದೇ ರೀ. ಹ್ಞೂ ಟ್ಯಾಂಕ್ ಬ್ಯಾಗ್ ಕೊಡಿ, ಟ್ಯಾಂಕ್ ಬ್ಯಾಗೇ ಸಮಸ್ಯೆ. ಹೇ ನನ್ನ ಗಾಡಿ ಕೀ ಆಫ್ ಮಾಡ್ರಪ್ಪ ಪ್ಲೀಸ್. ಸೂಪರ್. ಹಾಂ ಹೋಗಿ, ಓಡಿ ಓಡಿರಿ ಓಡಿರಿ ಓಡಿರಿ. ಆಗುತ್ತೆ ಆಗುತ್ತೆ ಆಗುತ್ತೆ. ಇಲ್ಲ ಇಲ್ಲ, ಟೈಮ್ ತೊಗೊಳ್ಳಿ ಟೈಮ್ ತೊಗೊಳ್ಳಿ ಟೈಮ್ ತೊಗೊಳ್ಳಿ ಟೈಮ್ ತೊಗೊಳ್ಳಿ. ಓ ಲೆಫ್ಟಲ್ಲಿ ನಾನು ಇದೀನಿ, ಮಾಡಿ ಬಾಯ್. ಹಾಂ ಸೂಪರ್ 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 ಸೂಪರ್. ಹಾಂ ಹಾಂ ಲೆಫ್ಟಿಗೆ ಲೆಫ್ಟಿಗೆ ಲೆಫ್ಟಿಗೆ. ಅಷ್ಟೇ, ಮನ್ಸಿದ್ರೆ ಮಾರ್ಗ. ಯಾವುದು ಒಬ್ಬೊಬ್ಬರೇ ಹೋಗ್ರಿ. ಬಚ್ಚಲು ಬೆಟ್ಟ, ಅಯ್ಯೋ ದೇವ್ರೆ, ಹಚ್ಲು ಅಲ್ಲ ಬಚ್ಚಲನಾ? ಕಚ್ಕೊಂಡು ಗಾಡಿ. ಹಚ್ಚಿ ಹಚ್ಚಿ ಕೊಡಿ ಕೊಡಿ. ಹಾಂ ಹಾಂ ಸೂಪರ್. ನಾನು ಹೆಂಗೆ ಕಚ್ಕೊಂಡೆ ಅನ್ನೋದೇ ಗೊತ್ತಾಗಲಿಲ್ಲ. ನೋಡ್ದಷ್ಟು ಈಸಿ ಅಲ್ಲ ಇದು, ಬಂದರೆ ನಮ್ಗೆ ಗೊತ್ತಾಗುತ್ತೆ ಸೂಪು. ಹಾಂ ಹ್ಞೂ ಕರೆಕ್ಟು.
ಎಲ್ಲ ಕೃಷ್ಣಗಿರಿ ಡ್ಯಾಮ್ ಹೋಗ್ತೀವಿ. ಈಗ ಉಪೇಂದ್ರ ಅಣ್ಣ ಈ ಕಲ್ಲ ಮೇಲೆ ಹತ್ಸ್ಕೊಂಡ್ ಬರ್ತಾರೆ ಈಗ.
ಗೊತ್ತು ಗೊತ್ತು. ಇರಿ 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 ತಗೋ. ಏ ಗುರು, ಸೆಂಟ್ರಿಗೆ ತಳ್ತಾ ಇದೀಯ ನೀನು?
ಅಣ್ಣ ಇದ್ರ ಮೇಲೆ ಹತ್ತಾರೆ.
ಬಟ್ ಅವರು ಬಂಡ ಅಲ್ಲ, ಹತ್ತಿಸ್ಬೋದು ಇದು ಪೀಸಾಗಿ.
ಎಕ್ಸ್ಪಲ್ಸ್ ಇದ್ದಿದ್ರೆ ಇದ್ರ ಮೇಲೆ ಹತ್ತಿದ್ದೆ ನಾನು.
ಬಟ್ ಹೆಂಗಿದೆ ಬೈ ಡೌನು? ಎಲ್ಲಿ ಸಿಕ್ತಾ ನಿಮಗೆ?
ಏಡಿಕಾಯಿ.
ಏಡಿಕಾಯಿ ಹುಷಾರು, ಕೈ ಒಳಗೆ ಹೋದ್ರೆ. ಮರಿ ಎಡೆಕಾಯಿ ಬಿಡು ಬಿಡು ಬಿಡು. ಹೇಳಿ, ಇದನ್ನು ಫ್ರೈ ಮಾಡ್ಕೊಂಡು ತಿನ್ಬಿಡೋಣ. 4 ಪೀಸ್ ಬರ್ತದೆ,
ಓಹೋ, ನಾಲ್ಕು ಜನ ಹೊಟ್ಟೆ ತುಂಬ ಹೋಗುತ್ತೆ.
4 ಪೀಸ್ ಬರುತ್ತೆ. ಎಂಥ ಕರುಣಾಮಯಿ ಗುರು ನೀನು, ಹಿಡ್ದಿದ್ನ ತಗೊಂಡೋಗಿ ನೀರಿಗೆ ಬಿಡ್ತಾ ಇದೆಯಲ್ಲ. ಯಾರ ಹೆತ್ತ ಮಗ
ಮೇಲಿಂದ ನೋಡಿದ್ರೆ ಹಿಂಗಿದೆ.
ಹೆಂಗಿದೆ ಅದು, ಡೀಪ್ ಇದೆ.
ಸಡನ್ ಆಗಿ ನೋಡಿ ಮಳೆ ಆಯ್ತಲ್ಲ ಇಲ್ಲಿ.
ಇವ್ರ ಬಗ್ಗೆ ಬರತ್ತವ್ರೆ ಅದೇ. ಅನಿ ಹೆಂಗಿರ್ದ ಗೌಡ, ಅನಿ ಹಿಂಗೆ ಫುಲ್ ಹಿಂಗೆ ಡ್ರಿಫ್ಟೇ ಹೊಡೆದ್ಬಿಟ್ಟ ಹಿಂಗೆ. ಹೌದು ಇವಾಗ ಹೌದು. ಎಸ್, ನೀನೊಬ್ಬ ಅವಾಗ ಬಂದಿದ್ದೆ ಬಿಸಿಲಲ್ಲಿ, ಇವಾಗ ಫೋಟೋ. ಅಲ್ಲ ಅಲ್ಲ, ಬೇಕು ಬೇಕು ಅಂತಾನೆ ಲೋ ಕಚ್ಕೊಂಡಂಗಿತ್ತು ಈಗ ಅಲ್ಲಿ.
ಮನೋಜ್ ಲೆಫ್ಟ್ ಬಗ್ಸ್ಕೊಂಡು ನೋಡಿ.
ಇದು ಹಿಂಗೆ
ಬೈ ಏನು ಹೇಳ್ಬಿಟ್ರಿ ಹೇಳಿ ಇವಾಗ ಒಂಚೂರು ಬೊಗ್ಸ್ಕೊಂಡು ಹೊಡಿ ಅಂತ ಅಂತ. ಅಯ್ಯೋ ದೇವ್ರೇ,
ಗಾಡಿ ಅಲ್ಲೇ ಮಗ್ಬಿಟ್ ಬಾ.
ಲೋ ಗಾಡಿ ಎಲ್ಲ ಮಲಗಿಸ್ಬಿಡವು.
ಇನ್ನು ಆ ಗಾಡಿ ಹೇಳ್ಕತ್ತದೆ ನನ್ನ ಮಕ್ಳು ಒಂದೊಂದಲ್ಲ ಮಾಡೋದು ಅಂತ ಹೇಳ್ಬಿಟ್ಟು.
ಹಾ
ಅಲ್ಲಿ ಮೇಲಿನ ಕೆಸರು ಜಾಸ್ತಿ ಐತೆ.
ಏನ್ ಮಾಡ್ತಾ ಇದೀರಾ ನೀವು?
ಮತ್ತೆ ಹಿಂದೆ ಎಳ್ದು ಹಾಕ್ಸ್ತಾ ಇದಾರೆ ಅನ್ಸ್ತಾ ಇದೆ ಅಲ್ಲಿ. ಹಿಂದೆ ಎಳೀರಿ, ಹಿಂದೆ ಎಳೀರಿ.
ಏನಿದು ಏನಿದು ಮಾಡಿದ್ದೀಗ?
ನೋಡುತ್ತಾ ನೋಡುತ್ತಾ ಹಿಂಗೆ ಆಯ್ತು.
ಅದು ABS off ಮಾಡಿದ್ನಲ್ಲ, ಕಚ್ಕೊಂಡ್ಬಿಡ್ತು ಗಾಡಿ.
ಓಕೆ ಓಕೆ ಓಕೆ, ಎತ್ರಿ ಎತ್ರಿ ಗಾಡಿ ಎತ್ರಿ.
ಟೈರ್ ಕಚ್ಕೊಂಡ್ಬಿಡಿ.
ಅಲ್ಲ, ಲೈಫಲ್ಲಿ ಡೆಡಿಕೇಶನ್ ಇರಬೇಕು. ಈ ಲೆವೆಲ್ ಡೆಡಿಕೇಶನ್ ಗುರು, ನೀನು ಇದೇ ಡೆಡಿಕೇಶನ್ ಇಟ್ಕೊಂಡ್ಬಿಟ್ಟಿದ್ರೆ IAS IPS ಆಗ್ತಿದೆ ಗುರು ನಮ್ಮ ಏರಿಯಲ್ಲಿ. ಯವ್ವ ಯವ್ವ ಯವ್ವ. ಅಲ್ಲ, ಭುವನ್ ಫೋಟೋಗ್ರಫಿ ಹಿಂಗೆ ತೆಗ್ದಿರಲ್ಲ, KGF film ನಂಗೆ ತೆಗಿತಾ ಇದೆಯಾ?
ಓ ಕಚ್ಕೊಂತ. Happy birthday my boy. ಏನಾಯ್ತು?
ಕಲ್ ರಬ್ಬಾಯ್ತು.
ಬೇಡಪ್ಪ ಟೈರ್.
ಹಿಂದೆ ಬಾ, ಹಿಂದೆ ಬನ್ನಿ, ಹಿಂದೆ ಬಂದ್ಬಿಟ್ಟು ಬೇರೆ ಇಟ್ಟು ಲೆಫ್ಟ್ ತಗೊಂಬಿಡಿಲ್ಲ.
ಈಗ ಅಲ್ಲಿ ಹತ್ಸೋರ್ಗೂ ಬಿಡಲ್ಲ ನೋಡ್ರಿ. ಅಲ್ಲ ಅಲ್ಲ, ಅದಕ್ಕೆ ಅಲ್ಲ, ಅದಕ್ಕೆ ಯಾಕೆ ಲಾಲ್ಬಾಗ್ ಬುದ್ಧಿ ಕಲ್ಸಿದ್ಯಾ? ಅಲ್ಲ, ಕಬ್ಬನ್ ಪಾರ್ಕ್ ಬುದ್ಧಿ. ಏನದು? ಮತ್ತು ನಂದು ಹಾಕೊಂಬಿಟ್ರೆ ಅಷ್ಟೇ, ಉಸಿರೇ ಕಟ್ಸ್ಕೊಂಡು ಹೊಂಟೋಯ್ತಿ. ಬರ್ರಪ್ಪ, ಹೋಗಿ ಬರೋಣ ಸ್ನೇಹಿತರೆ. ಇಲ್ಲೆಲ್ಲ ಆಯಿತು ಭರ್ಜರಿ ಫೋಟೋ ಶೂಟು ವಿಡಿಯೋಗಳೆಲ್ಲ. ನೀವು ಬನ್ನಿ ಬೈ, ಬರ್ತಾರೆ ಬನ್ನಿ. ಹಾಂ, ಅವರೇ ಲೀಡ್ ಇವಾಗ. ಅವ್ರು ಏನು ಹೇಳಂತಾರೆ ಈಗ, ನನ್ನ ಟೈಮ್ ಸರಿ ಇಲ್ಲ, ನನ್ನ ಬುಡಕ್ಕೆ ಬರಬೇಡಿ. ಅವ್ರು ಆಲ್ರೆಡಿ ಬೆಳಗ್ಗೆ ಮಾಗಡಿಯಲ್ಲೇ ಮಾಡಿಬಿಟ್ರಲ್ಲ ಆಫ್ ರೋಡು ಅಲ್ಲ. ಹಾಂ ಹಾಂ, ನಾವು ಕಳಿಸ್ಬಿಡ್ತಿದ್ವಿ ಹಂಗೆ. ಬನ್ನಿ ಬೈ, ಬನ್ನಿ ಬನ್ನಿ. ಇರಪ್ಪ Savage, Savage, wait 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 Savage. Oh, Savage is not leaving me, Savage is becoming savage. ಬನ್ನಿ ಬನ್ನಿ. ಮನ್ಸಿನ ಮಾತು ಕಂಡು ಮುಟ್ಬಿಡ್ತು ಬಾಬಾ. ಹೆಂಗುರು ಕಾಡೊಳಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ಯಾ? ಬಾ ಇಲ್ಲಿ ಲೆಫ್ಟಲ್ಲಿ ಬನ್ನಿ. ಇರಿ ಇರಿ ಇರಿ. ಏನಿಲ್ಲ. ಬೈ, ನೀವು ಆದಷ್ಟು ಟ್ಯಾಂಕ್ ಬ್ಯಾಗ್ನ ಹಿಂದೆ ಕಟ್ಕೊಂಬಿಡಿ ಇನ್ಮೇಲೆ ಏನೇ ಇದ್ರು. ಇಲ್ಲಿ ದೇವಸ್ಥಾನ ಅಲ್ವಾ ಬೈ, ಅಲ್ಲಿ ಹುಷಾರು, ಹಂಸು ಡೀಪ್ ಇದೆ ಕೆಳಗಡೆ. ಇವಾಗ ರೋಡ್ ಮಾಡಿದ್ದಾರೆ. ಏನು ಮ್ಯಾಮ್, ಯಾರದು? ದೇವ್ರ ನೆರಳಲ್ಲಿ ನಿಲ್ಸ್ರಪ್ಪ. ಅಯ್ಯೋ ಅಯ್ಯೋ, ಏನು ಗುರುದು, ಲೂಸ್ ಮಾಡು, ಹೆವಿ ಲೂಸ್ ಮಾಡು. ಆ್ಯಕ್ಚುಲಿ ಹೌದಾ? ಇಷ್ಟೇನಾ ಇದು trial?
ಆ ಕಡೆ ಇದು.
Okay okay. So first trial ಆಯಿತು. ಸೊ ಸ್ನೇಹಿತರೆ, ದೇವರಿಗೆ ಕೈ ಮುಗಿಯುತ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಟ್ರಯಲ್ ಆ ಕಡೆ ಇದೆ, ಸೊ ಬನ್ನಿ ಹೋಗ್ತಾ ಆ ಕಡೆ ಸಿಗೋಣ.